ಊದಿನ ಕಡ್ಡಿನೇ.
ಈ ಸಾರಿ ಕಲರೇ ಒಂದು ಅನಸಿ.
ಕೈಗೆ ಹಚ್ಚಿ ಹೋಗಿ ನಾವು ತೆಗಿ.
ದೊಡ್ಡ ಒಡೆ ಇವನು
ಕಿಕ್ಕರ್ ಕಿಕ್ಕರ್
ಯಾಕ?
ಇಕಲ್ಲಿ ಎಲ್ಲ ಮುತ್ತೆ ಗೊತ್ತದ, ಇಕಲ್ಲ ತಿಕ್ಕಲ್ಲಿ.
ಹಚ್ಚದ್ರಿ.
ಬಾರ್ಲಿ ಇಲ್ಲ ಬಂದ್ವಿ ಅಲ್ಲಿ ಬಾರ್ ಬಾರ್ಲಿ ಅಲ್ಲಿ.
ಒಂದೇ ಹಚ್ಚದೇನ್ರಿ? ಅಡತ ಹಚ್ಚಲ್ರಿ.
ಹತ್ತ ಹೋರಿ ಇನ್ನೊಂದು ಹಚ್ಚಿ ಕರ್ದಲ್ಲಿ.
ಹತ್ತೇವೆ ನೋಡಿ ಅಡ್ಡು. ಏ
ಒಬ್ರು ಹಿಡ್ದಿರ, ಒಬ್ರು ಹಚ್ಚಲ್ಕತ್ತೀರಿ, ಇನ್ನ ಬಿ ಹಚ್ಚಲಾಗಿರಲ್ಲ.
ಆಗ ಹಿಡ್ದಾಗ ಆಗ ಹಚ್ಚಿದಾಗ ಹಚ್ಚು ಹತ್ತದ.
ಚೂಡ ಅದಾರ ಕೈ.
ಏ
ಏ, ಹಂಗೆ ಆಸೆ ಊದ್ಬಾರ್ದು ಹಿಡ್ರಿ.
ಅಯ್ಯ, ಕೈಯಾಗ ಹಿಡ್ದಾರ ಬರಲ್ಲ.
ಹಿಡ್ರಿ ಹಿಡ್ರಿ ಹಿಡ್ರಿ, ಪಟ ಹಿಡ್ರಿ.
ಬಡ್ದ್ರಿ.
ಏ, ಸುಳ್ಳಪ್ಪ, ಹಿಡ್ರಿ.
ಊದ್ಬತ್ತಿ ಕೈ ಹಿಡ್ದಾರ ಬರಲ್ಲ.
ಏ, ಸರಿ.
ಹಚ್ಚದ.
ನಮ್ ಸಮಯ ನಂಗೆ ಅದ್ ಹೈಕೋ.
ಸಂಡೆ ಹೆಂಗೆ ಯಾಕೋ ಸಮ್ಯಂದು.
ಗರಂ ಅಂಗಿ ಅಂತ ಹಾಕೋ ನಮ್ ಸಮರ್ಥಿಂದು. ಕಿಲಿ ಗರಂ ಅಂಗಿ ಒಂದ್ ಗರಂ ಅಂಗಿ ಹಾಕೋ ಅಂತ ನೋಡಿ.
ಹಾ ಹಾ, ಕಾಕ ಕೊಡ್ತಾನಳೆ ಅಂದ್ರೆ ಏನು?
ಏ ಅವನು ಹಾಕತ್ತಂದಿಯ.
ಹಾ,
ಹಾಕೊಂಡ ಚಲೋ. ಏ ಅವನಿಗೆ ಕೊಡು, ಅವನು ಬೆಳಗ್ತಾನಂತ.
ಅವನಿಗೆ ಕೈ ಕೊಡು, ಮಾಲಕನ ಕೈಯಾಗ ಒಂಜರ.
ಬೆಳಗ್ತಿ. ಹಾ, ಬೆಳಗ್.
ಸಣ್ಣ ಮಾಲಕ ದೊಡ್ಡ ಮಾಲಕ
ಹಾ.
ಸರಿ, ಯಾರೇ ಕಲ್ತದಿ.
ಚಲೋ ಇರ್ರಿ. ಹಾ, ನಮಗ್ ಬೆಳಬೇಡ, ಆ ಕಡೆ ಬೆಳಗು. ಸಾಯ್ತೈತಿ ಅಂತ ಬೆಳಗ ಮಾಡ್ತಾ.
ಸಾಕು.
ಹಿಡಿ ಐ ಆಗ.
ಸಾಕು.
ಕರೆಕ್ಟ್ ಹಿಂಗೆ ಬರ್ಲತ್ತಾನ.
ಆ ನಾವು ಬೆಳಗಂದ್ರೆ ಬೆಳಗ್ತಾನ ನೋಡು.
ನೀ ಕುಡ್ತಿ.
ಯವ್ವಾ ನೀನ ಒಂದ್ ಇದ್ರ ನೀರ್ ಪೂರಾ ಅದ್ರಾಗೆ ಹಾಕಣವ.
ಬಿಸ್ಕೆಟ್. ಹೇಳಿ ಕೈ ಹಿಡಿ.
ತೆಂಗಿನ ನೀರ್ ಪೂರಾ ಅದ್ರಾಗೆ ಹೋದು ತೊಗರೆಗೆ.
ಚಲೋ ಮಾಡ್ದ.
ಅಂತ ಹಾಕ, ಆ ಮಾಡ್ತಾನಂತ ಹಾಕ.
ಈ ಕಡೆ ಹೊರಗೆ ಹೊರಗೆ ಬಸರೇಶ.
ಏ, ಅಯ್ಯೋ ಅಯ್ಯೋ.
ಅಲ್ಲಿ ಹಿಡ್ತಾರ ಬಿಡು. ಏ, ಅದ್ರ ಹಿಡ್ದಾರ ತೆಂಗಿನ ಕತ್ತಿ.
ಈ ಕಡೆ ಕೊಡಲ್ಲಿ.
ಅಂತ ಅದು
ಆ ಕಡೆ ಎದ್ರ ಸುರೇಶ.
ಈ ಕಡೆ ಹಂಗೆ.
ಖಾಲಿ.
ಮ್ಯಾಲ ಮ್ಯಾಲ ತುಂಬಲಕ ಹಂಗೆ.
ಪೂರಾ ಊದಿನ ಕಡ್ಡಿ ಅವೆಲ್ಲ ಮ್ಯಾಲೆ ಇಡು, ಈ ಕಡೆ ತುಂಬ್ಕೊತ ಹೋತ ಖಾಲಿ ಬಿಟ್ರ.
ಏ, ಸರಿ ಸುಟ್ಟು.
ಅದೇ ಕೇಳ್ತೈತ್ರಿ ಸುಮ್ಮ.
ಇನ್ನೊಂದು ಬುಟ್ಟಿ ತೋರ ಸೈಡ್.
ಇಲ್ಲೇ ಅದ ಇನ್ನೊಂದು.
ಇನ್ನೊಂದಿಲ್ಲ.
ಇವ್ರು ಇರಿಲ್ಲ ಮೂರು.
ಇವೆಲ್ಲ ಆಡಿಸ್ತಾರ ಸರಿಯಾಗ.
ಏ ಏ, ಅದು ಶಾಣೆ ಗೋಧಿ ತಂದಾರ ಬುಟ್ಟಿ.
ನಾನೇ ಮಾಡ್ಕೊಂಡೆ ಬುಟ್ಟಿ.
ಗೋಧಿ ಒಂದ್ ಒಯ್ದಾರ. ಏ, ಸೈಕಲ್ ಸುಮ್ಕುಡ ಸುಮ್ಬಿಡು.
ಏ ಗಂಗು, ಏ ಗಂಗಾ,
ಜಾಮ.
ಏ ಗಂಗಾಶ್ರೀ,
ಏ ಸಾವ್ಕಾಸ, ಏ ಅಡ್ಡಕ್ಕೆ ಹೋಗ್ಬೇಡ.
ಹಳು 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 ಹಳು.
ಏ ಗಂಗಮ್ಮ, ಅಲ್ಲಿ ಬುಟ್ಟಿ ಅದ ನೋಡ ಏನ.
ಬಿಸಿ ನೋಡಲ್ಲ, ಬಿಸಿ ನೋಡ.
ಈಗ ಕೂಡ್ಲಿ ಇರ್ಲಾಕ ಬುಟ್ಟಿ.
ಏನ್ರಿ?
ಕೊಡ್ರಿ ಅದನ್ನ.
ಹಾ,
ಅಯ್ಯ, ಆಗಲ್ಲ ಅವೇ ಇರ್ತಾವ.
ತೆಗೀರಿ ಹೆಸರು.
ಸಮಯ ಹೇಳು.
ಉದ್ದಿನ ಕಡ್ಡಿ ಅದ ಯಾವ್ದಂಗ ಹೆಚ್ಚಿಗೆ ಮಾಡ್ತಿ.
ಆ ಕಡೆ ಅಣ್ಣ, ಆ ಕಡೆ ಹೋಗ್ರಿ. ನೋಡ್ರಿ, ಆ ಕಡೆ ಇಡೋ.
ಪನ್ನಸ್ ಬರ್ತಾವ್ರಿ, ಪನ್ನಸ್ ಬರ್ತಾವ.
ಏಯ್ ಆ
ಏನ್ ಪನ್ನಸು?
ಕಿಲೋ ಐತಿ ಪನ್ನಸ್ ಕಿಲೋ.
ಹಾ, ಪನ್ನ ಅರ್ಧ ಕುಂಟಲ್
ಹಾ ಪನ್ನಸ
ಹಾ,
ಪನ್ನಾಸ್ ಬರ್ತಾವ. ಏನ್ ಪನ್ನಾಸ್ ಬರ್ತಾವ ನಾಲತ್ತೀನಿ.
ಪನ್ನಾಸ್ ಕಿಲೋ ತಿಳ್ಕೊಡ್ರಿ ಅವ್ರು.
ಬರ್ತೀರ ನೀರಾಗ?
ಅದಕ್ಕೆ ಅರ್ಧ ಗಂಟೆ ಆಯ್ತು ಅಲ್ಲೇ ಹೇಳೋದು.
ಏ ಸಣ್ಣ, ಏ
ಇಲ್ಲ
ಬರ್ತಾ
ಏ ತಮ್ಮ,
ಹೊರಗ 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 ಬಾವನ್ಯಾಗ
ಬಾ ಬಾ, ಕಡೆ ಮರ ತಂದು ಕುಡ್ಬಾರಪ್ಪ.
ಮರ
ನಾನು ಹೇಳ ಯಾರಿಗೆ ಹೇಳಿ?
ಬಾ.
ನೀರ್ ಕುಡಿಯತ್ತಿದಿ ಒಂದ್ ಜರ ತಂದು ಕುಡಪ್ಪ, ನೀರ್ ಕುಡ್ದಿ.
ಏ ಗಂಗಮ್ಮ,
ಚೆನ್ನಾಗಿ.
ಮಾರ.
ಹ್ಞೂ, ತೊಂಬ ಬುತ್ತಿ ಮರ.
ಇದು ಕೂಡ್ರಿ ತೋರಿ ತರ್ತೀನಿ.
ಕಬ್ಬು ಎಲ್ಲಿಟ್ಟಿ? ತಂಗಿ ಈ ಕಡೆ ಮಾರಿಗಿಡ್ತಾರ, ಆತ ಮುಳುಗ ಮಾರಿಗೆ.
ಈ ಟೊಮೆಟೊ.
ಆ ಕಡೆ ಇಡು.
ಲೈಟ್ ಇಲ್ಲ, ಹಿಡಿದಿಟ್ಟಾನು.
ಈಗ ಕುಡ
ಅವಿ ಕೂಡ ಆಯ್ತಂಗ.
ಇಲ್ಲ
ಎಲ್ಲಿಟ್ರಿ?
ಡಬ್ಬನ ಎಲ್ಲಿ? ಖಾಲಿ ಖಾಲಿ ಇದ್ರಾಗಿತ್ತು.
ಬರ್ರಿ, ತುಂಬಾತ್ರಿ, ಬರ್ರಿ ಪಟನ್ರಿ.
ಆ
ದೂರ ಬಿದ್ದು ನಡಿತಿಲ್ರಿ.
ಹೂ ಬಿಟ್ಟಿದಿ ಹೂ.
ಮಕ್ಳಿಗೆ.
ಅವು ಅಟ್ಟಿಟ್ಟು ಇರ್ತಾವ,
ಕಾಲ್ ತಕೊಂಬ,
ಕುಡಿಗಿಲ್ಲ ಅಂತ್ರಿ.
ಇರ್ತಾವ.
ಕಾಲ್ ತಕೊಂಬ.
ಹಾಕ್ರಿ.
ಹುಡುಗತ್ತಮ್ಮ ಅವು. ಸಾವಕಾಶ ಸಾವಕಾಶ, ಗಡಬಡ ಮಾಡ್ಬೇಡ.
ಏ ಶಾಣ ಕುಡಿಗಿಲ್ಲ ಇದಾರೆ.
ಹುಡುಗಿಲ್ಲ, ಮನೆಗೆ ಇದ್ದಿರ್ಬೇಕು.
ಕುಡಿ.
ಎಲ್ಲದು
ಸ್ವಲ್ಪ ಚಾಕು
ಅದು ಹಿಡಿತಿ ನೋಡ.
ಕತ್ರಿ ಕೊಡಲ್ಲೇನು?
ನಿನ್ನ
ಆ ಕತ್ರಿ ಕೊಡಲ್ಲಿ, ಕತ್ರಿ.
ಹಾ, ಕೊಡು.
ಆ ಕತ್ರಿ ತಗೊಂತೀನಿ.
ಇನ್ನೊಂದು ಮುಖ ಹಾಕ್ರಿ.
ಹಾ, ಅದು ಹುಡ್ಕೊಂಡು.
ಅಲ್ಲಿ ಇಡ್ರಿ, ಅಲ್ಲಿ ಇಡ್ರಿ ಮ್ಯಾಗ ಆಯ್ತು.
ಈಕಿನ ಅಂಗಿ ಬಟ್ ಕಳೀರಿ ಅಕ್ಕಿ.
ಅಲ್ರಿ, ಅದಕ್ಕೆ ಅಷ್ಟೇ.
ಬಾ.
ಏನು ಹಿಡಿತೀನಿ ನಾನು.
ಯಾರು ದೂರ ಎಲ್ಲಿ
ಹಿಡಿ, ಹಿಡಿ, ಹಿಡಿ. ಉಳ್ಳಾಲ್ ಹಿಡಿ ಅದೇನು.
ನೀವು ಉಳ್ತೀರಿ ಅಪ್ಪ, ತುಡುಗು ಬಿಡ್ತಂದ್ರ.
ಉಳ್ಳಾಲ್ ಹಿಡಿ ನೀನು. ಹಿಡೀರಿ.
ಹೋಗಲೇ ಹೋಗ.
ಹಾ, ಹಂಗೆ ಬಾ.
ನೀವು ಹತ್ಕೋತಿದ್ರೆ ಸಾಕು.
ಏ ಸಮೂಹ ಲಂಗಿ ಸಮೂಹ ತಂಗಿದೇವು.
ನೀನೇ ಹೋಗ, ನಂಗೆ ಕೆಲ್ಸದ ಕೀಟದ ಬೈತಾರ.
ಏ ಸಣ್ಣ ಅವ್ರೇನು ಸುಡ್ತಾರ, ನೀ ಅವ್ರಿಗೆ ಕರಿತೀರಿ.
ಏಯ್.
ಹ್ಞೂ, ಪಾಸ್ಯ ಬಾ.
ಹಿಡ್ಕೊಳಕ ಕಲೆಕತ್ತಾರ.
ಎಲ್ಲಿಗಿದೆ? ಕೆಸರಾಗ ನೀರ್ ಬಿಟ್ಟಿದಿ, ಭೂ ಬಿಟ್ಟಿದಿ, ಭೂವಾ ಗೋದ್ಯಾಗ ಹೋಗಿದೆ ಭೂವಾ. ಹ್ಮ್ ಎಲ್ಲಿದ್ದೀನಿ? ಗೋಯಕ್ಕೆ ತಕೊಂಬಲ್ಲಿ ಮ್ಯಾಗ ಗೋಯಬಲ್ ತಕೊಂಬರೋ ಕಾಲು ಕಾಲು ತಕೊಂಬರೋ ಅಲ್ಲ. ಮತ್ತೆ ಯಾಕೆ ಹಚ್ಕೊಂಡಿ? ಯಾಕೆ ಹಚ್ಕೊಂಡಿ? ಈಗ ಯಾಕೆ ಯಾಕೆ ಹಚ್ತೀನಿ?
ಬರ್ರಿ.
ಹೂ ತರ್ತಿ ಎಲ್ಲಿ?
ಈಗ ಬಾ.
ಅಂಗಿ ಸಣ್ಣ ಹೊಡ್ತೀನಿ. ಏ ಸಣ್ಣ ಹಾಕಿ ಅಂಗಿ ಕೊಡಲ್ಲ ನಾವು ಆ ನೀರು ತರ್ತೀವಿ, ನೀರು
ಮನೆಗೆ
ಚಲೋ.
ತುಂಬ್ತಾರೆ ಬರ್ತೀನಿ. ಆ ತಿರ್ಗಾ ತೆರಿಗೆ
ಯಾಕೆ?
ತೆರಿಗೆ
ಚಲ್ ಬರ್ರಿ, ಈ ತಾಡಪತ್ರ ದಾಣಿ ಚಲ್ ಬರ್ರಿ.
ಕರಿತಾರ ಬಡ ತಿರ್ಗಾ ಚೆಲ್ ಬೇಡ.
ದಾಣಿ
ಅಲ್ಲಿ ಹಾಕ್ಲಕ್ಕ ಸಣ್ಣ ಬಟ್ಟಿ ಕುಡಿಯವ, ಗಿಲಾಟ್ ಒಂದು ಸಣ್ಣ ಬಟ್ಟಿ ಕೊಡ ಅಲ್ಲಿ ಹಾಕ್ಲಕ್ಕ.
ಕಾಂತಾವನು ಹಿಂಗೆ ಹಸಿ ಮಾಡ್ಲಕತ್ತಾನ.
2 ದಿನ ಹೋಯ್ತು.
ಗಂಗಾನ ಗೌರ ಮಾಡಿ 2-3 ದಿನ ಹಾಕಿತ್ತಿದೆ.
ಅವ್ರ ಪಾಪ ಇದನ್ನೇ ಗಂಗಮ್ಮ ಗೊರ ಹೊಡಿತಾರೆ ಬೇಡ ಅನ್ಲಕತ್ತಿದ್ದ, ಬಕ್ಕು ದಿನ ಆತಿತ್ತು. 3 ದಿನ ನಾ ಒಂದ್ ದಿನ ಆಯ್ತು, ನಾಳೆ ದಿನ.
ಹಾ, ಬೋಲ್. ಹಾ, ಬೋಲ್.
ಮತ್ತ ರಾಶಿ ಮಾಡವ ಪಟ ಪಟ ರಾಶಿ ಸಿಗತ್ತೆ.
ಹಾ.
ಬಾರೆ ಸಮೃದ್ಧಿ, ಅಂಗಿ ಕೊಡ, ಅಂಗಿ ಅಂಗಿ ತೊಗೊಂಡು ಹಿಡ್ಕೊಂಡ್ ಹೋಗ.
ಅರೆ, ಆಮೇಲೆ ಫೋನ್ ಬರ್ರಿ ನೀವು. ಆಮೇಲೆ
ಈಕಿಗೆ ಅವನೇ ಬರ್ತಾವ ಬಟ್ಟಿ
ದಾಣಿ ಒಟ್ಟು
ಹಾಕೊಂಡಿಗಿ.
ಈಗ ನೋಡ್ರಿ ಇಲ್ಲಿ ಒಂದು ರಾಶಿ ಆಗ್ಯದ್ರಿ ಕಂಪ್ಲೀಟ. ಅಂದ್ರೆ ಈಗ ಎರಡು ರಾಶಿ ಅದಾವ್ರಿ. ಇದು ರಾಶಿ ಅಂತೂ ಕಂಪ್ಲೀಟ್ ಐತೆ ನೋಡ್ರಿ. ಎಲ್ಲ ಪಾಕೆಟ್ಗಳು ತುಂಬಿಟ್ಟಿವಿ ನೋಡ್ರಿ ಇವ. ಇವೆಲ್ಲ ಸಕ್ರೆ ಪಾಕೆಟ್ಗಳು ಇರ್ತಾವಲ್ರಿ, ಅವೇ ಪಾಕೆಟ್ ರೀ.
17 ಪ್ಯಾಕೆಟ್.
ದೊಡ್ಡ ಚೀಲ ತುಂಬಿಲ್ಲ, ಯಾಕಂದ್ರೆ ದೊಡ್ಡ ಚೀಲ ಅಂತಂದ್ರೆ ಯಾರು ಹಾಕಕ್ಕಾಗಂಗಿಲ್ಲ ಅಂತಾರ್ರಿ ಈಗೆಲ್ಲ. ಹಾಗಾಗಿ ಇವ ಪಾಕೆಟ್ ಆಗ್ಯಾವ್ರಿ ಈಗ. ಅದಕ್ಕಾಗಿ ಪಾಕೆಟ್ ತುಂಬಿರಿ. ಇದು ಅಂತಂದ್ರೆ 17 ಪಾಕೆಟ್ ಆಗ್ಯದ್ರಿ ಇದು. ನೋಡ್ತಿರ್ಬೋದ್ರಿ.
ಪಪ್ಪ ಟ್ಯಾಂಗ್ ಹೊಡ್ಲಿತಾನೇನು? ಪಪ್ಪ ಟ್ಯಾಂಗ್ ಹೊಡಿತಾನ.
ಸ್ವಲ್ಪ ಮ್ಯಾಕ್ ಇರ್ತೈತಿ.
ಆಟೆ ತುಂಬ್ಕೋತೇವ ತೋರ್ ಹಂಗೆ. ಅಲ್ಲಿ ಇದಿಷ್ಟ ಐತ್ರಿ, ಇದಿಷ್ಟು ರಾಶಿ ಅದ. ಇದು ಬೇರೆ ಮಲಕ್ರದ ರೀ ರಾಶಿ.
ಈಗ ಇದು ಮಿಷಿನ್ ಚೆನ್ನಾಗಿ ಅವಂತರ ಕೈಲಿಂದ ಜಲ್ದಿ ಹಿಡ್ದಿದ್ದೆ ಊಟ ತಕ 2 ದಿನ. ಇವಂತರ ಮಿಷಿನ್ ಚೆನ್ನಾಗ್ತಾರೆ, ಯಾಕಂದ್ರೆ ಅದ್ರ ಹುಲ್ಲಿನ ಬೀಜ ಇದ್ವು, ಅದಕ್ಕೆ ಕೈಲೇ ಜಲ್ದಿ ಹಿಡ್ದಿದ್ದೇವ್ರಿ ಹಸುನತ ಅಂಥೇಳಿ.
ಚಪ್ಪಲ್ ಹಾಕೊಂಡ್ ಬರ್ಬೇಡಿ ಈ ಕಡೆ.
ಇವ ಕಸ ಏನಿಲ್ರಿ ಇದ್ರಾಗ, ಒಂದು ಸ್ವಲ್ಪ ಕಸ ಅಷ್ಟೇ ಅದ. ಅಕ್ಕಿ ಬಂದು ನೋಡ್ರಿ, ಅಕ್ಕಿಗೆ ಇಸ್ಕೊಡ್ರಿ ನೀರು ಸಮೃದ್ಧಿಗೆ. ಏ ಮುನ್ ಬುಕುಡಿ ಬುಕುಡಿ ಬು ಕುಡಿ, ಜಲ್ದಿ ಕುಡಿ, ತೆಂಗಿನ ಬುಕುಡಿ ಪಟ್ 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 ಪಟ್.
ಈಗ ನೋಡ್ರಿ ಯಜಮಾನ್ರು ಟೆಂಗದು ಹೊಡೆದ್ರಿ. ಹೊಡೆದ್ಮೇಲೆ ಮತ್ತೆ ನಾನು ಇಲ್ಲೊಂದೆರಡು ಬುಟ್ಟಿ ತುಂಬಿದ್ರಿ. ಈಗ ಟೈಮ್ ಬೇರೆ ಆಗ್ಬಿಟ್ಟದ್ರಿ. ನೋಡ್ತಿರ್ಬೋದು ರೀ, ಸೂರ್ಯ ಮುತ್ತೇನೆ ಮುಳುಗ್ಯಾನ ಈಗ, ಅಷ್ಟು ಟೈಮ್ ಆಗ್ಯದ ಈಗ. ಪಾಪ ಅವರು ಅಕ್ಕೋರು 2 ದಿವಸ ಐತ್ರಿ. ಅದು ಎಷ್ಟೊಂದು ಕಷ್ಟ ಅಂತಂದ್ರೆ ರೈತರ ಜೀವನ ಭಾಳ ಅಂದ್ರೆ ಭಾಳ ಕಷ್ಟ ರೀ. ಹುಲ್ಲಿನ ಬೀಜ ಇದ್ದಿಸ್ಲೆಕ್ಕ ಈ ಮಿಷಿನ್ದಾಗ ಹೋಗೋಲ್ಲಿಲ್ಲ ರೀ ಅವು ಹುಲ್ಲಿನ ಬೀಜಗಳು. ತೊಗರಿ ಒಳಗೆ ಉಳಿಲಿತ್ತವ್ ರೀ. ಆ ಹುಲ್ಲಿನ ಬೀಜ ಸಮೇತ ನಾವು ಅಡತಿಗಳಿಗೆ ಒಯ್ದೇವು ಅಂತಂದ್ರೆ ಅವ್ರೇನು ಮಾಡ್ಬಿಡ್ತಾರೆ ರೀ, ರೇಟೇ ಕಮ್ಮಿ ಮಾಡ್ಬಿಡ್ತಾರೆ ರೀ ಪೂರ್ತಿ. ಹಾಗಾಗಿ ಏನು ಮಾಡ್ದೇವು ಅಂತಂದ್ರೆ ಈ ವರ್ಷ ಸಣ್ಣ ಜರಡಿಗೆ ಇರ್ತಾವಲ್ಲ ರೀ, ಆ ಜರಡಿಗೆ ತೊಗೊಂಡ ಹಿಡ್ದೇವು ರೀ. 2 ದಿನ 4-5 ಮಂದಿ ಕಲ್ತ ಜಲ್ಡಿಗೆ ತೊಗೊಂಡ ಹಿಡ್ದಾಗ ಹುಲ್ಲಿನ ಬೀಜ ಎಲ್ಲ ಹೋದವು ರೀ. ಅದಕ್ಕೆ ಇವತ್ತು ಅವ ಚೀಲ ತುಂಬ್ದೇವ್ರಿ. ಅದು ಮಿಷಿನ್ದಾಗ ಹಾಕಿದ್ರೂ ಹುಲ್ಲಿನ ಬೀಜ ಕಡ್ಯಾಕಾಗಲ್ಲಾಗ್ಯವು ರೀ. ಹಂಗಾಗಿ ಕೈಲಿಂದ ಜರಡಿಗಿಲಿಂದ ಹಿಡಿದೇವ್ರಿ. ಭಾಳ ಅಂದ್ರೆ ಭಾಳ ಹೈರಾಣ ಐತ್ರಿ ಎಲ್ಲರಿಗೂ 2 ದಿನ. ಯಾಕಂದ್ರೆ ಸಣ್ಣ ಜಲ್ಡಿಗೆ ತೊಗೊಂಡ ಚಂತನ ಕುಂತು ಹಿಡಿಬೇಕಲ್ರಿ. ಅದು ಎಷ್ಟು ಪ್ಯಾಕೆಟ್ ರೀ, 17 ಪ್ಯಾಕೆಟ್ ಆಗ್ಯದ್ರಿ ಅದು. ಅಷ್ಟು ಕೈಲಿಂತ ಜರಡಿಗಿಲಿಂತ ಹಿಡಿದಿದ್ರಿ ಅವ. ಎಷ್ಟು ಕಷ್ಟ ಅದ ನೋಡ್ರಿ ರೈತರ ಜೀವನ ಅಂತಂದ್ರೆ. ಯಾಕಂತಂದ್ರೆ ಹಾಗೆ ಒಯ್ದ್ರ ಅಲ್ಲಿ ತೊಗೊಳಂಗಿಲ್ಲ, ಅದಕ್ಕೆ ಒಯ್ದ್ರ ಭೀ ರೇಟ್ ಸಿಗಂಗಿಲ್ಲ. ಇಷ್ಟೆಲ್ಲ ಕಷ್ಟಪಟ್ರು ರೈತರಿಗೆ ರೈತರು ಬೇಡಿರೋ ರೇಟ ಸಿಗಂಗೆ ಇಲ್ರಿ ಅದು. ಅದೇ ನಾವು ಏನಾರೇ ಒಂದು ತರಕಾರಿ ತೊಗೊಳಕ್ಕೆ ಹೋಗ್ರಿ ಮಾರ್ಕೆಟಿಗೆ, ಅವ್ರು ಎಷ್ಟು ಹೇಳ್ತಾರೆ ನೋಡ್ರಿ, 10 ರೂಪಾಯಿ ಅಂದ್ರೆ 10 ರೂಪಾಯಿ ಕೊಡಬೇಕು, 20 ರೂಪಾಯಿ ಅಂದ್ರೆ 20 ರೂಪಾಯಿ ಕೊಡಬೇಕು. ಅಷ್ಟು ಕೊಟ್ಟು ತರಬೇಕು. ಅದು ನಮ್ಮ ಹೊಲದೊಳಗೆ ನಾವೇ ಬೆಳೆದಿರೋದೇ ಇರ್ತದೆ ರೀ ಅದು. ನಾವು ಹೊಲ್ದಾಗ ಹಾಕ್ಲಾರ್ದು ಈಗ ಕೊತ್ತಂಬರಿ ಸೊಪ್ಪು ಮೆಂತ್ಯ ಪಲ್ಯ ನಾವು ಹಾಕಿಲ್ಲ ಅಂತಂದ್ರೆ ಮಾರ್ಕೆಟ್ನಾಗ ಹೋಗಿ ತರಬೇಕು. ಅದು ಅವ್ರು ಹೇಳ್ದೊಟ್ಟು ರೊಕ್ಕ ಕೊಟ್ಟು ತರಬೇಕು. ಅದು ನಮ್ಮ ಹೊಲ್ದಾಗ ಹಾಕಿದ್ದೇವಪ್ಪ ಅಂದ್ರೆ ಅವ್ರು ಬೇಡದೊಟ್ಟಕ್ಕೆ ನಾವು ಕೊಟ್ಟು ಬರ್ಬೇಕು. ಇಂಥ ಹಣೆ ಬಾರ್ ರೈತರ್ದದ ನೋಡ್ರಿ ಇದು. ಈಗ ನಾನು ಒಂದೆರಡು ಬುಟ್ಟಿ ತುಂಬಿಸಿದ್ರೆ ಇಲ್ಲಿ ಬಂದ್ರಿ. ಯಾಕಂತಂದ್ರೆ ಇದು ಕಡ್ಡಿಗಳೆಲ್ಲ ಏನು ಇರ್ತಾವಲ್ರಿ, ಕಡ್ಡಿಗಳ ಇಲ್ಲಿ ಚನ್ನಿ ಒಳಗೆ ನಿಂತಿರ್ತಾವ. ನಿಂತ ತಕ್ಷಣ ಮತ್ತೆ ಅವ್ರು ಏನು ಮಾಡ್ತಾವೆ, ಹಿಂದಕ್ಕೆ ಬೀಳ್ತಾವ್ರಿ ಇಲ್ಲಿಕಂತಂದ್ರೆ. ಅದ್ರ ಸಲೇಕ ಇವು ಒಂದು ಸ್ವಲ್ಪ ಒಂದು ಕಡ್ಡಿಗೆ ತೊಗೊಂಡ ಅದು ಕಡ್ಡಿ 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 ಎಲ್ಲ ತೆಕ್ಕೋಬೇಕ್ರಿ. ಈಗ ಅವರು ಮತ್ತೆ ಕಲಬುರ್ಗಿ ಹೋಗ್ಬೇಕ್ರಿ ಅಕ್ಕೋರ. ಹಾಗಾಗಿ ಅವ್ರಿಗೆ ಟೈಮ್ ಆಗ್ತದ. ಅದ್ರ ಸಲ್ಯಾಕ ಬಡ ಬಡ ಹಾಕಿಸಿಂದ್ರ 7 ಗಂಟೆ ಬಸ್ ಬರ್ತಾವ್ರಿ, 7 ಗಂಟೆ ಬಸ್ಸಿಗೆ ಹೋಗ್ತಾರೆ ರೀ ಅವ್ರೂ. ಇಲ್ಲಿಕಂತಂದ್ರೆ ಇಷ್ಟೊತ್ತಿಗೆ ಹೋತಿರ್ರಿ. ಈ ತೊಗರಿ ತುಂಬ ಸಲ್ಯಾಕ ಅಂತ ಹೇಳ್ಕಿಸಿಂದ್ರ ನಿಂತಾರೆ. ಮತ್ತು ಇದು ಇಷ್ಟ್ರ ಸಲ್ಯಾಕ ಮತ್ತೆ ನಾಳೆಗೆ ಒಂದಿನ ಎಲ್ಲಿ ಬರ್ಬೇಕಂತ ಹೇಳ್ಕಿಸಿಂದ್ರ ಹಾಕ್ಲಕತ್ತಾರ್ರಿ ಅವರು. ಪಾಕಿಟ್ಗಳು ಅಂತಂದ್ರೆ ತುಂಬ್ಲಾಕ ಭಾಳ ಬೇಸರ ರೀ. ಯಾಕಂತಂದ್ರೆ ದೊಡ್ಡ ಚೀಲ ಆದ್ರೆ ಅದಕ್ಕೆ ಮಿಷಿನ್ ಕಾಚಿ ಬಿಟ್ಟು ಅಂತಂದ್ರೆ ತುಂಬೋದು ಏನು ಟೆನ್ಷನ್ ಇರಲ್ಲ ರೀ. ತಾನೇ ಅರ್ಧ ಚೀಲ ತುಂಬಿರ್ತದೆ, ಅಲ್ಲಿಂದ ಅರ್ಧ ಚೀಲಕ್ಕೆ ಒಂದು ಬಕೆಟ್ಲೆ ಒಂದು 2 ಬಕೆಟ್ ಹಾಕಿದ್ರೆ ಚೀಲ ತುಂಬುತ್ತೆ ರೀ. ಇದು ಪಾಕಿಟ್ಗಳು ಸಣ್ಣ ಸಣ್ಣ ಪಾಕಿಟ್ ಅಂತಂದ್ರೆ ಇಟು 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 ತೊಗೊಂಡ ಒಂದು ಒಂದು ಬಕೆಟ್ ತೊಗೊಂಡ ಹಾಕೋದೇ ಹಾಕ್ಬೇಕು ರೀ. ಭಾಳ ಅಂದ್ರೆ ಭಾಳ ಹೈರಾಣ ರೀ ಇದು ನೋಡಿರಿ ಪಾಕಿಟಾಗಿ ಸಲ್ಯಾಕ. ಆದ್ರೆ ಲೋಡ್ ಗಾಡಿಗೆ ಲೋಡ್ ಮಾಡ್ಬೇಕು ಅಂದ್ರೆ ಈಗ ಟ್ಯಾಕ್ಟರ್ ಲೋಡ್ ಮಾಡ್ಬೇಕಾದ್ರೆ ಭಾಳ ಚಲೋ ರೀ. ಯಾಕಂದ್ರೆ ಸುಲಭ ಆಗ್ತದೆ ಅವ್ರಿಗೆ ಲೋಡ್ ಮಾಡೋರಿಗೂ ಗಂಡ್ಸು ಮಕ್ಳಿಗೂ. ಅದ ದೊಡ್ಡ ದೊಡ್ಡ ಚೀಲ ಅಂತಂದ್ರೆ ಭಾಳ ಹೈರಾಣ ಆಗ್ತದೆ ರೀ ಅವ್ರಿಗೆ ಭೀ. ಇದು ಅಂತಂದ್ರೆ ಯಾವುದೇ ರೀತಿ ಕಷ್ಟ ಆಗಂಗಿಲ್ಲ ರೀ. ಈಗ ನೋಡ್ರಿ ಈ ರೀತಿ ಒಂದು ಕಟ್ಟಿಗೆಲಿಂತ ಚನ್ನಿ ಒಳಗೆ ಈ ರೀತಿ ಕಟ್ಟಿಗೆಲಿಂತ ಇದು ಮಾಡ್ದೇವು ಅಂತಂದ್ರೆ ಆ ದಾಣಿಗಳೆಲ್ಲ ಭಾಳ ಹಿಂದೆ ಬೀಳಂಗಿಲ್ಲ ರೀ. ಇಲ್ಲಿಕಂತಂದ್ರೆ ಹಿಂದೆ ದಾಣಿ ಭಾಳ ಅಷ್ಟು ದಾಣಿ ಬೀಳ್ತಾವೆ ರೀ. ನಮ್ಮ ಸಮೂ ನೋಡ್ರಿ ಇಲ್ಲಿ ಬಂದು ಅವ್ನಿಗೆ ಈ ರೀತಿ ಹೊಲದೊಳಗೆ ಮಿಷಿನ್ ಹಾಕೋದು ಅದು ಇದು ಅಂತಂದ್ರೆ ಭಾಳ ಖುಷಿ ರೀ ಅವನಿಗೆ, ಭಾಳ ಇಷ್ಟಪಡ್ತಾನವ. ಈಗಂತೂ ಓಡ್ಯಾಡ್ಕತ್ತಾನ ರೀ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅವಾರೇ. ಯಾಕಮ್ಮು ಏನಾಯ್ತು? ಏನಾಯ್ತಮ್ಮು? ಮನ್ಯಾಗ ಹೋತಿ ಯಾಕ? ಏನು ಚೆಲ್ಬೇಕಂದಿವ? ಇತ್ತು ತಗೋ, ಇತ್ತು ತೊಂಬತ್ತು ತೊಂಬ ಬಿತ್ತು ನೋಡಿ ತೊಂಬ ಡಕ್ಕನ್ ಮುತ್ತಿರಮ್ ತೊಂಬತ್ತು ತಮ್ಮ ತಮ್ಮ ಪಟ್ನೆ ತಮ್ಮ. ನಮ್ಮಂಥ ರೈತ್ರಿ ವಿಡಿಯೋ ಇಷ್ಟಪಡ್ತೀರಪ್ಪ ಅಂದ್ರೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಈಗ ಇದು ಅಲ್ಲಿ 17 ಪ್ಯಾಕೆಟ್ ಆಗ್ಯದ, ಮತ್ತು ಇದು ಇನ್ನೂ ಎಷ್ಟು ಆಗ್ತದ ಗೊತ್ತಿಲ್ಲ ರೀ. ಇದೆಲ್ಲ ಆದ್ರೆ ಭೀ ಇದು ಬೆಳೆದಷ್ಟು ನಮಗೆ ಬರೋದಂತೀವಲ್ರಿ, ಇದ್ರೊಳಗೆ ಎಲ್ಲದ್ರೊಳಗೂ ಬರೋದು ನಮಗೆ ಅರ್ಧ ಭಾಗ ಅಷ್ಟೇ ರೀ. 17 ಪ್ಯಾಕೆಟ್ ಅಲ್ಲಾಗ್ಯದ ಅಂತಂದ್ರೆ ಅದ್ರೊಳಗೆ ಅರ್ಧ ರೀ, ಅರ್ಧ ಮತ್ತು ಬೇರೆಯವ್ರಿಗೆ ಇರ್ತದೆ ರೀ. ಅದು ಅರ್ಧ ಭಾಗ ಅಷ್ಟೇ ನಮಗೆ ರೀ. ಏನು ಮಾಡ್ತೀರಿ, ಅಷ್ಟೊಂದು ಕಷ್ಟ ರೀ. ಹೊಲ ಇದ್ದವ್ರಿಗಿದ್ರೆ ಬೆಳೆದಷ್ಟು ಮಾಲ್ ಹೊಲ್ದವ್ರಿಗೆ ಇರ್ತದೆ ರೀ. ಆದ್ರೆ ನಮ್ದಂತೂ ಹೊಲ ಇಲ್ಲ ಏನಿಲ್ಲ. ಬೇರೆ ಹೊಲದಾಗ ಅರ್ಧ ಪಾಲಕ್ ಅಂತ ಹೇಳಿ ಮಾಡೋದ್ರಿ. ಅಂದ್ರೆ ಈಗ ಅವ್ರಿಗೆ ಅರ್ಧ ನಮ್ಗೆ ಅರ್ಧ ರೀ. ಈಗ ಇಲ್ಲಿ ನಾವು ತುಂಬ್ಲಿಕ್ಕೆ ತೊಗರಿ ಅದಲ್ರಿ, ಇದು ಅದ್ರ ಭೀ ಅಷ್ಟೇ ರೀ. ಈಗ ಎಷ್ಟು ಪ್ಯಾಕೆಟ್ ಆಗ್ತದೆ ನೋಡಮ್ರಿ, ನೋಡಿದ್ಮೇಲೆ ಅದ್ರೊಳಗೆ ಬರೋದು ನಮಗೆ ಎಷ್ಟು ಅಂತೇಳಿ ಹೇಳ್ತೀನಿ ರೀ. ಈಗ 17 ಪ್ಯಾಕೆಟ್ನಾಗ ಅದ್ರಾಗ ಅರ್ಧ ಭಾಗ ಬರ್ತದೆ ರೀ. ಓನು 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 ಹ್ಞೂ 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 ಹಾಕಮ್ಮ ಅದು ನೀರು ತೊಂಬೋಗು ನಂಗೆ ತಮ್ಮ ತಮ್ಮ. ಈಗ ತುಂಬಿ ತುಂಬಿ ಚೀಲಗಳಂತೂ ಹಚ್ಚಿ ಕಡೆ ಹಚ್ಚಕತ್ತಾರ ರೀ. ಇನ್ನು ಏನ ನಮ್ಮ ಸಮೂಹ ಒಬ್ಬ ಭಾಳ ಇದು ರೀ. ಯಾಕಂದ್ರೆ ಮಿಷಿನ್ ಭಾಳ ಸಣ್ಣ ತಳ್ಯಾಕದ ರೀ ಇದು. ಹಾಗಾಗಿ ಅವನಿಗೇನು ಕಾಯ್ದಂಗೆ ಆಲಕತ್ತದ ರೀ ನಾವು. ಯಾಕಂದ್ರೆ ಮಿಷಿನ್ಗಳಿಗೆ ಬೆಲ್ಟ್ ಇರ್ತಾವಲ್ಲ ರೀ, ಬೆಲ್ಟ ಭಾಳ ತಳ್ಯಾಕವರಿ ಇದು. ಭಾಳ ಚಾವು ಅದನ್ ರೀ ಅವ, ಎಲ್ಲಿ ಎಕಡೆ ಹೋಗ್ತಾನೆ ಎಕಡೆ ಇಲ್ಲ ಅಂತ ಅವನಿಗೆ ನೋಡ್ಲಿಕತ್ತಿದೇವೆ ರೀ ನಾವಂತೂ.
ಬಾಟಿ
ಬಿಟ್ಟು ಬಿಟ್ಟು ಕೆಲಸ ಹಂಗೆ.
ಬಾಟಿ
ಯಾಕಂದ್ರೆ ಅವ ಭಾಳ ಚಾವನ ರೀ, ಟ್ಯಾಕ್ಟ್ರಾಗ ಅದಕ್ಕೆ ಕೂಡ್ಲಕ್ಕ ಅದಕ್ಕೆ ಇದಕ್ಕೆ ಹೋಗ್ತಿರ್ತಾನ. ಹಾಗಾಗಿ ಅವನಿಗೆ ಕೈದಂಗೆ ಆಲಕತ್ತದ ರೀ ನಾವು. ಅವನ ಜೊತೆ ಒಂದಿಷ್ಟು ಫ್ರೆಂಡ್ಸ್ ಆದಂಗೆ ಆಗ್ಯಾರ ಇಲ್ಲೇ, ಗಂಗಮ್ಮ ಗೌರಮ್ಮ ಅಂತ ಹೇಳ್ರಿ ಇವ್ರ. ಅವ್ರ ಸಂಗಡ ತಿರ್ಗ್ಯಾಡ್ಕತ್ತಾನ ರೀ ಅವ. ಈಗ ಏನಂತಾರೆ, ಯಾಕಮ್ಮ ಆಕಿ ಬಾರಿಕೆ ಕೊಡು, ಇದು ನಡಿ ಕೊಡು ನಡಿ ಅನ್ಕೋತಾನ ರೀ. ಕತ್ಲಾಗ್ಯದ ಬ್ಯಾಡ ಅಂತಂದ್ರೆ ಭೀ ಇಲ್ಲೇ ಬಂದು ನೋಡ್ರಿ ನಮ್ಮ ಸಮೃದ್ಧಿ ಅಂತ ನಮ್ಮ ಸಮ್ಮುಂದ ಸಾಲಿ ಅಂಗಿ ಹಾಕೊಂಡ್ರಿ. ನಮ್ಮ ಸಮ್ಮುನ ಡ್ರೆಸ್ಗಳು ಅಂದ್ರೆ ಆಕಿ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಎಲ್ಲ ಸಮ್ಮುನ್ ಡ್ರೆಸ್ಸ ಬೇಡ್ತಾಳ್ರಿ ಆಕಿ. ಓ ಹ್ಞೂ ಹ್ಞೂ ನೋನಮ್ಮ ಕಲ್ಪನಾ ಬಂದವ ನೋಡಲ್ಲಿ, ಕಲ್ಪನಾ ಕಲ್ಪನಾ ಬಂದೋಡು. ನಮ್ಮ ಸಮೃದ್ಧಿ ಅಂತೂ ಸಮ್ಮುನ್ ಡ್ರೆಸ್ ಇದ್ರೆ ಆಯ್ತು ನೋಡ್ರಿ. ಇವತ್ತ ಅಂದ್ರೆ ಅವ್ನಿಗೆ ಸಾಲಿ ಡ್ರೆಸ್ಗಳ 3 ಅವರ್ ಇದೇ ಥರದ್ದು ಹೂವಮ್ಮ. ಹಾಗಾಗಿ ಇದು ಒಂದು ಡ್ರೆಸ್ ಹಾಕೊಂಡ ನೋಡ್ರಿ ಸಮ್ಮುಂದ. ಅವನಿಗೆ ಎರಡು ಮೂರು ಅಂದ್ರೆ ಒಂದು ಹೋದ ವರ್ಷದ ರೀ, ಈ ವರ್ಷದ ಎರಡವ, ಒಂದು ಎಕ್ಸ್ಟ್ರಾ ಅದಲ್ರಿ, ಅದಕ್ಕೆ ಹಾಕಿ ಹಾಕೊಂಡ್ಬಿಡ್ತಾಳ್ರಿ. ಓ ಅಮ್ಮ ಯಾಕ ಮಕ್ಕೋತಿ? ಮಕ್ಕೋ ನಡಿ ಜೋಳಿಗೆ, ಜೋಳಿಗೆದಾಗ ಮಕ್ಕೋ ನಡಿಯ.
ಬಡ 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 ತುಂಬಿ ತುಂಬಿ ಹಾಕ್ಲಿಕತ್ತಾರ ರೀ ಅವ್ರು ಭೀ. ಯಾಕಂದ್ರೆ ಚನ್ನಿ ಒಳಗೆ ಕಾಳು ಸ್ವಲ್ಪ ದಪ್ಪ ಇದು ಅಂದ್ರೆ ಸ್ವಲ್ಪ ಲೇಟ್ ಆಗ್ತದೆ ರೀ, ಇಲ್ಲಿಕಂದ್ರೆ ಬಳ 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 ಅಂತ ಬೀಳ್ತಾವೆ ರೀ. ಇದು ಈಟ್ ರಾಶಿ ಆಗತ್ತಕ 6:30 7 ಗಂಟೆ ಆತ್ರಿ. ಈಗ 6 ಗಂಟೆ ಅಂತೂ ಆಗ್ಯದ್ರಿ. ಈಗ 7 ಗಂಟೆ 6:30 ಗಂಟೆ ಆಗ್ತದೆ ರೀ. ಇಲ್ಲೇ ನೋಡ್ರಿ ಚನ್ನಿ ಒಳಗೆ ನೋಡ್ರಿ ತೊಗರಿಗಳ ಈ ರೀತಿ ಬಂದ ಚೆಲ್ಲಿಸಿ ಹುಲ್ಲು ಬೀಜ ಅದು ಅಂದ್ರೆ ಹುಲ್ ಬೀಜ ಏನು ಬರಂಗಿಲ್ಲ ರೀ, ಕಡ್ಡಿ ಕಸ ಎಲ್ಲ ಕಡ್ಯಾಕ ಆಗ್ತದೆ ರೀ. ಹುಲ್ ಬೀಜ ಅಂತೂ ಇದ್ರೊಳಗೆ ಇಲ್ರಿ. ಅದು ನಾವು ಈಗೇನು 17 ಪ್ಯಾಕೆಟ್ ರಾಶಿ ಐತಲ್ರಿ, ಅದ್ರಾಗ ಭಾಳ ಹುಲ್ ಬೀಜ ಐತ್ರಿ. ಇದ್ರಾಗ ಹುಲ್ ಬೀಜ ಇಲ್ಲ. ತೊಗರಿ ನೋಡ್ರಿ ಎಷ್ಟು ಚಂದ ಕ್ಲೀನಾಗಿ ಹೊಂಟಾವ್ರಿ. ಇಷ್ಟು ಕ್ಲೀನ್ ಮಾಡಿ ತೊಗೊಂಡು ಹೋದ್ರೂ ಅಡ್ತಿಗಳ್ದಾಗ ರೇಟ್ ಕೊಡಂಗಿಲ್ಲ ನೋಡ್ರಿ ರೈತ್ರಿಗೆ. ನೋಡ್ರಿ ಎಷ್ಟು ಕಷ್ಟ ಅಂತ ಹೇಳ್ಕೇಸಿಂದ್ರಿ. ಈಗ ಹೊಲ್ದೊಳಗೆ ಕಟ್ಟಿಂಗ್ ಮಿಷಿನ್ ಮಾಡಿ ಹಾಕಿ ಮತ್ತೆ ಈ ರೀತಿ ಚನ್ನಿ ಒಳಗೆ ಹಾಕಿ ಇಷ್ಟೆಲ್ಲ ಕ್ಲೀನ್ ಮಾಡಿ ತೊಗೊಂಡು ಹೋಗ್ತೇವೆ ರೀ. ಅಂದ್ರೆ ಭೀ ನಾವು ಬೇಡಿದ ರೇಟ ಕೊಡಂಗಿಲ್ಲ ರೀ ಯಾರು. ಅದೇ ನಾವು ಬಜಾರ್ದಂದು ಏನೋ ತೊಗೊಳಕ್ಕೆ ಹೋರಿ ಅವ್ರು ಅದೇ ಅಡ್ತಿ ಒಳಗೆ ಅವ್ರ ಬ್ಲೆಕಿಂದ ಏನಾರೇ ನಾವು ಬಿತ್ಲಾಕ ಹೋದೆವು ಅಂತಂದ್ರೆ ನಮಗೇನಾದ್ರು ಬೀಜ ಇರ್ಲಿಕ್ಕಂತಂದ್ರೆ ಇವೇ ತೊಗರಿ ಬೀಜ ನಾವು ತರಕ್ಕೆ ಹೋರಿ ಅವ್ರು ಹೇಳ್ದಷ್ಟು ರೇಟ್ ಕೊಟ್ಟು ನಾವು ತರಬೇಕು ರೀ ಅವ್ರಿಗೆ. ಆದ್ರೆ ಈಗ ನಮ್ಮ ಬಲೆಕಿಂದ ತೊಗೊಳೋ ಟೈಮಿಗೆ ಯಾರೂ ನಮಗೆ ರೇಟ್ ಕೊಡಂಗಿಲ್ಲ ರೀ.
ನಾನು ರಾಶಿ ತೊಗರಿ ಪೀಕಯ್ಯನು ಇಲ್ಲಿ ಹೋಗ್ತೈತೆ.
ಈಗ ಅಂತೂ ಇಂತೂ ರಾಶಿ ಅಂತೂ ಅಲಕ್ಕೆ ಬಂತ್ರಿ, ಇನ್ನೊಂದು ಸ್ವಲ್ಪ ಉಳ್ದದ ರೀ. ನಮ್ಮ ಸಮೃದ್ಧಿ ನೋಡ್ರಿ ಅಕ್ಕಿನೂ ಬಂದು ಇಲ್ಲೇ ನಿಂತಾಳ್ರಿ. ಹಾಂ, ಇಬ್ರಿಗೆ ಕೈಕೋತ ನಿಂದಿರ್ಬೇಕು ನೋಡ್ರಿ ನಾವೀಗ.
ನೀನು
ಯಾಕಂತಂದ್ರೆ ಮನ್ಯಾಗ ಹೋರಿ ಅಂತಂದ್ರೆ ವಲ್ ಅಂತಾರೆ ರೀ. ಇಲ್ಲಿ ನೋಡ್ರಿ ಎಷ್ಟು ಚಂದ ನಿಂತಾಳ ನಮ್ಮ ಸಮೃದ್ಧಿ. ಅವು ತೊಗರಿ ಒಳಗೆ ಬೀಳಕತ್ತಲ್ರಿ, ಅಲ್ಲಿ ಕೈ ಆಡ್ಸ್ಕೋತ ನಿಂತು ಬಿಟ್ಟಾಳ್ರಿ ಅಕ್ಕಿ. ಆ ತೊಗರಿಗಳು ಕೈಯಾಗ ಹಿಡ್ಕೊಂಡು ಕೈಯಾಗ ಹಿಡ್ಕೊಂಡು. ನಮ್ಮ ಸಮೂ ಅಂತಂದ್ರೆ ಇಲ್ಲೇ ಚೀಲಗಳು ಎಣ್ಸಕತ್ತ ನೋಡ್ರಿ ಅವ.
ಇವು.
ನೋಡ್ರಿ ಚೀಲ ಲೆಕ್ಕ ಮಾಡಕತ್ತಾನ ರೀ ಎಷ್ಟಾಗ್ಯಾವ ಅಂಥೇಳಿ. ಒಂದು ಸರ್ತಿ ಹೋತನ ಬರ್ತಾನ ಹೋತನ ಬರ್ತಾನ ಬಂದು ಬಂದು ಎಣಸ್ಲಿಕತ್ತಾನ ರೀ ಅವ ತೊಗರಿ ಚೀಲಗಳು. ಇದನ್ನು ಆಯ್ತು ನೋಡ್ರಿಪ್ಪ, 11 ಪ್ಯಾಕೆಟ್ ಆಯ್ತು ರೀ ಆ ಕಡೆ ಈ ಕಡೆ. ಇದೊಂದು 11 ಪ್ಯಾಕೆಟ್, ಅದೊಂದು 17 ಪ್ಯಾಕೆಟ್ ರೀ. ಇದ್ರೊಳಗೆ ಇಷ್ಟು ರಾಶಿ ಒಳಗೆ ಬರೋದು ಅರ್ಧ ಭಾಗ ನೋಡ್ರಿ ನಮಗೆ.